ಮಳೆಗಾಲ ಪ್ರಾರಂಭವಾಗಿ ಮೂರು ತಿಂಗಳು ಕಳೆದರೂ ಮಳೆ ಬಾರದೆ ಬರಗಾಲದ ಛಾಯೆ ಮೂಡಿತು. ಸೋಮವಾರ ಮಂಗಳವಾರ ರಾತ್ರಿ ಸುರಿದ ಭಾರೀ ಮಳೆಗೆ ಜಿಲ್ಲೆಯ ಹಲವು ಕಡೆ ಬೆಳೆಗಳು ಹಾನಿಯಾಗಿತ್ತು. Challakere ತಾಲೂಕಿನ ಕುರುಡಿಹಳ್ಳಿ ಗ್ರಾಮದ ರಾಜಣ್ಣ ಎನ್ನುವವರ ಜಮೀನಿನಲ್ಲಿ ಬೆಳೆಯಲಾಗಿದ್ದ ಮೂರು ಎಕರೆ ಈರುಳ್ಳಿ ಮಳೆ ನೀರಿನಿಂದ ಕೊಚ್ಚಿ ಹೋಗಿತ್ತು. ವಿಷಯ ತಿಳಿದಂತಹ ತೋಟಗಾರಿಕೆ ಹಿರಿಯ ಸಹಾಯಕ ನಿರ್ದೇಶಕ ಎನ್ ಕುಮಾರ್ ಹಾಗೂ ಮಧು ಬೆಳೆ ಹಾನಿಗೊಳಗಾದ ಪ್ರದೇಶವನ್ನ ವೀಕ್ಷಣೆ ಮಾಡಿ ಬೆಳೆ ನಷ್ಟ ವರದಿಯನ್ನ ಸರ್ಕಾರಕ್ಕೆ ಕಳುಹಿಸುವ ಭರವಸೆ ನೀಡಿದ್ದಾರೆ.
ಆ, ಕಳೆದ ರಾತ್ರಿ ಸುರಿದ ಭಾರೀ ಮಳೆಯಿಂದ ಆ, Challakere ತಾಲೂಕಿನ ಕುರುಡಿಹಳ್ಳಿ ಗ್ರಾಮದ ಸುತ್ತಮುತ್ತ ಸ್ವಲ್ಪ ಆ, ಈರುಳ್ಳಿ ಬೆಳೆಗೆ ಹಾನಿಯಾಗಿದೆ ಅಂತ ವರದಿ ಬಂತು. ಹಾಗಾಗಿ ನಾವು ಕುರುಡಿಹಳ್ಳಿ ಮತ್ತು ಕನ್ನೇನಹಳ್ಳಿ ಸರ್ವೆ ನಂಬರ್ದ ಕೆಲವು ಆ, ರೈತರ ತಾಕುಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ವಿ. ನಷ್ಟದ ಅಂದಾಜು ವರದಿಯನ್ನು ಸರ್ಕಾರಕ್ಕೆ ವರದಿ ಮಾಡಿದ್ವಿ.
ನಷ್ಟ ಆಗಿದೆ ಸರ್.
ಅದು ಚೆಕ್ ಡ್ಯಾಮ್ ಹಳ್ಳ ಹಳ್ಳ ಓವರ್ಫ್ಲೋ ಆಗಿ ಆ, ಕಟ್ಟೆ ಒಡೆದು ಆ, ಬೆಳೆಗಳಿಗೆ ನುಗ್ಗಿ ಹಾನಿ ಮಾಡಿದೆ.
ಸರ್, ನಿಮ್ಮ ಹೆಸರು ಸರ್?
ಆ, ನನ್ನ ಹೆಸರು ಎನ್ ಕುಮಾರ್ ಅಂತ, ಹಿರಿಯ ಸಹಾಯಕ ತೋಟಗಾರಿಕೆ.